ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. ದಲಿತರು ಅಂದರೆ ಪ್ರಾಣಿಗಳಿಗಿಂತ ಕಡೆ, ಅವರಿಗೆ ಯಾವ ಹಕ್ಕು ಇರಬಾರ್ದು, ಕನಿಷ್ಠ ಶಿಕ್ಷಣದ ಹಕ್ಕು ಸಹ ಇರಬಾರ್ದು, ಬದುಕೋದು ಗೌರವಯುತ ಬದುಕನ್ನು ಬಿಟ್ಟುಬಿಡಿ, ಓದೋದಕ್ಕೂ ಸಹ ಸಹ ಅವರಿಗೆ ಹಕ್ಕಿಲ್ಲ. ಇದೇನೇ ಹಿಂದೂ ಧರ್ಮದ ಮೂಲಧಾತು, ಫೌಂಡೇಶನ್, ಮನುವಾದ, ಮನುಸ್ಮೃತಿ ಅದನ್ನೇ ಹೇಳೋದು. ಈ ಜನ ಏನಿದ್ದಾರೆ ಮೇಲ್ಜಾತಿ ಅಂತ ಕರೆಸ್ಕೊಳ್ಳುವ ಕೀಳು ಮನಸ್ಥಿತಿಯ ಜನರ ಮನಸ್ಸಿನಲ್ಲಿ ಇವತ್ತಿಗೂ ಸಹ ಅದೇ ತುಂಬಿರೋದು, ಅದೇ ಬ್ರಾಹ್ಮಣ್ಯ ಸೃಷ್ಟಿ ಮಾಡಿರುವಂತಹ ಜಾತಿ ಪದ್ಧತಿನೇ ತುಂಬಿರೋದು. ಅದು ಏನು ಮಾಡಿದ್ರೂ ಹೋಗ್ತಾನೆ ಇಲ್ಲ, ಅದೊಂದು ದೊಡ್ಡ ಸಾಂಕ್ರಾಮಿಕ ರೋಗದ ರೀತಿಯಲ್ಲಿ ಹರಡ್ತಾನೆ ಇರುತ್ತೆ. ಉತ್ತರ ಪ್ರದೇಶದಿಂದ ಉತ್ತರ ಪ್ರದೇಶದಿಂದ ಒಂದು ಆಘಾತಕಾರಿ ಸುದ್ದಿ ಬರ್ತಾ ಇದೆ. ರಸ್ರಾ ಅನ್ನುವಂತಹ ಪ್ರದೇಶದಲ್ಲಿ ದಲಿತ ಕುಟುಂಬ ಕಲ್ಯಾಣ ಮಂಟಪದಲ್ಲಿ ಮದುವೆ ಮಾಡ್ತಾ ಇದೆ ಅನ್ನೋದೇ ತಪ್ಪು, ಅಪರಾಧ. ನೀವು ದಲಿತರು ಎಲ್ಲಾದರೂ ಗುಡಿಸಲಲ್ಲಿ ಮದುವೆ ಆಗಬೇಕು. ನೀವು ಅದು ಹೇಗೆ ಕಲ್ಯಾಣ ಮಂಟಪಕ್ಕೆ ಬಂದು ಬುಕ್ ಮಾಡಿ ವಿಜೃಂಭಣೆಯಿಂದ ಮದುವೆ ಆಗ್ತೀರಿ ಅಂತ ಒಂದಷ್ಟು ಸೋಕಾಲ್ಡ್ ಜಾತಿವಾದಿಗಳಿಗೆ, ಸೋಕಾಲ್ಡ್ ಮೇಲ್ಜಾತಿಯವರಿಗೆ ಸಿಟ್ಟು ಬಂದು ದಾಳಿ ಮಾಡಿ ಇಬ್ಬರಿಗೆ ಗಂಭೀರ ಗಾಯ ಮಾಡಿ ಇಡೀ ಮದುವೆಯನ್ನು ಡಿಸ್ಟರ್ಬ್ ಮಾಡಿದ್ದಾರೆ. ಏನದು ಸಂಪೂರ್ಣ ವಿವರ ಅಂದರೆ, ಉತ್ತರ ಪ್ರದೇಶದ ರಸ್ರಾ ಅನ್ನುವಂತಹ ಪ್ರದೇಶದಲ್ಲಿರುವ ಕಲ್ಯಾಣ ಮಂಟಪವೊಂದಕ್ಕೆ ರಾತ್ರಿ ಹತ್ತುವರೆ ಗಂಟೆಗೆ ಒಂದು ಇಪ್ಪತ್ತು ಜನರ ಗುಂಪು ಬರುತ್ತೆ. ಅದರ ನೇತೃತ್ವವನ್ನು ವಹಿಸಿದ್ದಂಥವರು ಅಮನ್ ಸಾಹ್ ಸಾಹ್ನಿ, ದೀಪಕ್ ಸಾಹ್ನಿ, ರಾಹುಲ್, ಅಖಿಲೇಶ್ ಮುಂತಾದವರು. ಒಟ್ಟಿನಲ್ಲಿ ಒಂದು ಸುಮಾರು ಇಪ್ಪತ್ತು ಜನರ ಗುಂಪು ಬಂದ ತಕ್ಷಣವೇ ಕೆಟ್ಟ ಕೊಳಕ ಜಾತಿ ಸೂಚಕ ಬೈಗುಳಗಳು, ನಿಮ್ಮ ಜಾತಿ ಅಂಥದ್ದು ಇಂಥದ್ದು, ನೀವು ಕೀಳು ಜಾತಿಯವರು, ದಲಿತರು ನೀವು. ಅದ್ರ ಜೊತೆಗೆ ಹೇಳ್ತಾರೆ, how dare you, ನಿಮಗೆಷ್ಟು ಧೈರ್ಯ, ಕಲ್ಯಾಣ ಮಂಟಪದಲ್ಲಿ ಮದುವೆ ಮಾಡ್ತೀರಾ ನೀವು ದಲಿತರಾಗಿ, ಕಲ್ಯಾಣ ಮಂಟಪದಲ್ಲಿ, ಏ ಒಡಿರ್ಲ ಇವ್ರಿಗೆ ಅಂತಂತು ಕೈಯಲ್ಲಿದ್ದಿದ್ದ ರಾಡುಗಳು, ಕಟ್ಟಿಗೆಗಳು ಏನೇನು ಎತ್ಕೊಂಡ್ಬಂದಿದ್ರು ಎಲ್ಲದರಿಂದ ದಾಳಿ ಮಾಡಿದ್ರು. ಒಂದಿಬ್ಬರಿಗೆ, ಅಜಯ್ ಕುಮಾರ್ ಮತ್ತು ಮನನ್ ಕಾಂತ್ ಅನ್ನುವಂಥವ್ರಿಗೆ ಗಂಭೀರವಾದ ಗಾಯ ಆಗಿದೆ. ಅವರು I C ಯುನಲ್ಲಿ ಇದಾಗಿದ್ದಾರೆ, ಅಡ್ಮಿಟ್ ಆಗಿದ್ದಾರೆ. ಈಗ ಅವರ ಸಂಬಂಧಿಯಾಗಿರುವಂತಹ ರಾಘವೇಂದ್ರ ಗೌತಮ್ ಅನ್ನುವಂಥವರು ಈ ಕುರಿತಾಗಿ ದೂರನ್ನು ಕೊಟ್ಟಿದ್ದಾರೆ. S C S T atrocity ಆ್ಯಕ್ಟನ್ನು ಅಲ್ಲಿ ಹಾಕ್ಕೊಂಡಿದ್ದಾರೆ. ಇದು ಮಾಮೂಲಿ, ಇಂತಹ ಪ್ರಕರಣಗಳಲ್ಲಿ ಅದೇ ಹಾಕ್ಕೊಳ್ತಾರೆ. ಆದರೆ ಈ ಮನಸ್ಥಿತಿ ಇದೆಯಲ್ಲ, ದಲಿತರು ಕಲ್ಯಾಣ ಮಂಟಪದಲ್ಲಿ ಮದುವೆ ಆಗಬಾರ್ದು, ಕುದುರೆ ಮೇಲೆ ಮೆರವಣಿಗೆ ಹೋಗಬಾರದು. ಅದಕ್ಕೂ ಸಹ ದಿನ ಬೆಳಗಾದ್ರೆ ನಾವು ಸುದ್ದಿ ಕೇಳ್ತಾನೆ ಇರ್ತೀವಿ, ಉತ್ತರ ಪ್ರದೇಶದಲ್ಲಿ ಪೊಲೀಸ್ ಪ್ರೊಟೆಕ್ಷನಲ್ಲಿ ದಲಿತ ವಧುವಿನ ಮೆರವಣಿಗೆ, ಕುದುರೆ ಮೇಲೆ ಮೆರವಣಿಗೆ, ಡಿ ಜೆ ಹಾಕಿದ್ರೆ ಹೋಗಿ ಹೊಡಿತಾರೆ, ವಿಜೃಂಭಣೆಯಿಂದ ಮಾಡೋ ಹಾಗಿಲ್ಲ. ನೀವು ಗುಲಾಮರು, ಗುಲಾಮರ ರೀತಿಯಲ್ಲೇ ಮದುವೆ ಆಗಬೇಕು. ದಿಕ್ಕು ದೆಸೆ ಇಲ್ಲದಂಗೆ ಬಡತನದಲ್ಲಿ ಹಂಗೆ ಮದುವೆ ಆಗಬೇಕು. ಅದು ಹೇಗೆ ನಮಗೆ ಈಕ್ವಲ್ ಆಗಿ ಮದುವೆ ಆಗ್ತೀರಿ ಅನ್ನೋದು ಅಲ್ಲಿ ಇರುವಂತಹ ಜಾತಿವಾದ. ಈ ಉತ್ತರ ಭಾರತದಲ್ಲಿ, ದಕ್ಷಿಣ ಭಾರತದಲ್ಲಿ ಇಲ್ಲ ಅಂತಲ್ಲ ಜಾತಿವಾದ, ಆದರೆ ಉತ್ತರ ಭಾರತ, ಅದರಲ್ಲೂ ವಿಶೇಷವಾಗಿ ಮಧ್ಯಪ್ರದೇಶ, ರಾಜಸ್ಥಾನ, ಉತ್ತರ ಪ್ರದೇಶ, ಬಿಹಾರ, ಈ ಜ ಈ ರಾಜ್ಯಗಳಿದಾವಲ್ಲ, ಅವು ಇನ್ನೂ ಇನ್ನೂರು ಮುನ್ನೂರು ವರ್ಷಗಳ ಹಿಂದೆನೆ ಬದುಕ್ತಿದ್ದಾವೆ. ಅಲ್ಲಿರುವಂತಹ ಮೇಲ್ಜಾತಿ ಅಂತ ಕರೆಸ್ಕೊಳ್ಳೋ ಕೀಳು ಮನಸ್ಥಿತಿಯ ಜನರ ಮನಸ್ಥಿತಿ ಇನ್ನೂ ಆ ಕಾಲಘಟ್ಟದಲ್ಲೇ ಇದೆ. ಚಪ್ಪಲಿ ಹಾಕ್ಕೊಂಡು ನಾವು ಓಡಾಡಿದ್ರು ಸಹ ಹೊಡೆಯುವಂತಹ ಕೆಲವು ಊರುಗಳು ಇವತ್ತಿಗೂ ಇದ್ದಾವೆ. ಚಪ್ಪಲಿ ಹಾಕಂಗಿಲ್ಲ ದಲಿತರು, ಆ ಊರು ದಾಟಿ ಹೋಗೋವರೆಗೂ ಕೈಯಲ್ಲಿ ಹಿಡ್ಕೊಂಡು ಹೋಗಬೇಕು ಚಪ್ಪಲಿನ. ದೇವಸ್ಥಾನಗಳಿಗೆ ಹೋದ್ರೆ ಹೊಡಿತಾರೆ, ಮದುವೆ ಆದರೆ ಹೊಡಿತಾರೆ, ಏನಾದರೂ ಒಂದು ಮೆರವಣಿಗೆ ಮಾಡಿದ್ರೆ ಹೊಡಿತಾರೆ. ವಿದ್ಯಾಭ್ಯಾಸದ ದೊಡ್ಡ ಮಟ್ಟದಲ್ಲಿ ವಿದ್ಯಾಭ್ಯಾಸ ಮಾಡಿ ದೊಡ್ಡ ಮಾರ್ಕ್ಸ್ ತಗೊಂಡು ಪಾಸ್ ಆದರೆ ಅದಕ್ಕೂ ಹೊಡೆದಿರುವಂತಹ ಉದಾಹರಣೆಗಳಿದೆ. ಇಷ್ಟು ದೌರ್ಜನ್ಯ ನಡೀತಾ ಇರುತ್ತೆ. ಸರ್ಕಾರದ ಅಂಕಿಅಂಶಗಳ ಪ್ರಕಾರನೇ ಪ್ರತಿ ವಾರ ಹದಿಮೂರು ಜನ ದಲಿತರನ್ನ ಜಾತಿಯ ಕಾರಣಕ್ಕೆ ಬರ್ಬರವಾಗಿ ಕೊಂದು ಹಾಕ್ತಾರೆ. ಹದಿಮೂರು ಜನ, ಇದು ಸಂ ಸರ್ಕಾರಿ ಅಂಕಿ ಅಂಶ ಹದಿಮೂರು ಅನ್ನೋದು. ಅನಧಿಕೃತವಾಗಿ ಅದೆಷ್ಟೋ ಅದೆಷ್ಟು. ಇದು ಹಿಂದುತ್ವ, ಇದು ಭಾರತ ಮಾತಾ ಕಿ ಜೈ, ಇದು ಹಿಂದೂ ನಾವೆಲ್ಲ ಒಂದು. ಆ ಹಿಂದೂ ನಾವೆಲ್ಲ ಒಂದು ಅಂತ ಹೇಳ್ಕೊಂಡು ಓಡಾಡೋ ಗಿರಾಕಿಗಳಿದಾರಲ್ಲ, ಅವ್ರು ಯಾರು ಇಂತಹ ಪ್ರಕರಣದಲ್ಲಿ ತುಟಿ ಬಿಚ್ಚೋದಿಲ್ಲ, ತುಟಿ ಬಿಚ್ಚಲ್ಲ, ಮಾತೇ ಆಡಲ್ಲ, ಆ ಘಟನೆ ನಡೆದೇ ಇಲ್ಲ ಅನ್ನೋ ರೀತಿಯಲ್ಲಿ ಸೈಲೆಂಟಾಗಿರ್ತಾರೆ. ಅದೇ ಸ್ವಲ್ಪ ಮುಸ್ಲಿಂ ಹೆಸರು ಎಲ್ಲಾದರೂ ಲೈಟಾಗಿ ಹಂಗೆ ಗಾಳಿಯಲ್ಲಿ ತೇಲು ಬಂದುಬಿಟ್ರೆ ಸಾಕು, ಓ ಅಂತ ಎದ್ದು ಬಿಡ್ತಾರೆ, ಹಿಂದೂಗಳ ಮೇಲೆ ದಾಳಿ ಆಗೋಯ್ತು. ಈಗ ಈ ಕುಟುಂಬ ದಲಿತ ಕುಟುಂಬ ಹಿಂದೂ ಅಲ್ವಾ? ಹಿಂದೂ ಹಿಂದೂ ಅಂತ ಏನು ಇದೆ ಒಂದು ಧರ್ಮ, ಸೋಕಾಲ್ಡ್ ಧರ್ಮ, ಅದನ್ನು ಬಿಟ್ಟು ಬೌದ್ಧರೋ ಕ್ರೈಸ್ತರೋ ಇನ್ನೇನೋ ಆಗೋಕೆ ದಲಿತರು ಹೊರಟಾಗ ಮಾತ್ರ ಪೌರುಷ ಉಕ್ಕು ಬಿಡುತ್ತೆ ಇವರಿಗೆ. ಮತಾಂತರ ಮತಾಂತರ, ಇಲ್ಲೇ ಇರಬೇಕು ನೀವು, ಇಲ್ಲೇ ಇರಬೇಕು, ಘರ್ ವಾಪಸಿ ಅಂತ ಬೇರೆ ಹೋಗಿರೋರ್ನ ಕರ್ಕೊಂಬತ್ತೀವಿ ಅಂತ ಕರ್ಕೊಂಬಂದು ಹಿಂಗೆ ನೀವು ಗುಲಾಮರಾಗಿರಬೇಕು, ಇಲ್ಲೇ ಇರಬೇಕು, ಆದರೆ ಗುಲಾಮರಾಗಿರಬೇಕು. ಅಲ್ಲಿ ಹೋದರೆ ಸೂಟು ಬುಟ್ಟು ಹಾಕೊಂಡ್ಬಿಟ್ರೆ, ಸ್ವಲ್ಪ ಒಳ್ಳೆ ಜೀವನ ಸಿಕ್ಬಿಟ್ರೆ, ಮರ್ಯಾದೆಯಿಂದ ಬದುಕ್ಬಿಟ್ರೆ ನೀವು ನಮಗೆ ದೌರ್ಜನ್ಯ ಮಾಡೋದಕ್ಕೆ, ಕೈ ಕೆರೆದಾಗೆಲ್ಲ ಯಾರಾದರೂ ಹೊಡೆಯೋದಕ್ಕೆ, ಮನಸ್ಸು ಬಂದಾಗೆಲ್ಲ ಕೊಲ್ಲೋದಕ್ಕೆ, ಕೂಲಿ ಮಾಡಿಸ್ಕೊಳ್ಳೋದಕ್ಕೆ, ಗುಲಾಮಗಿರಿ ಮಾಡಿಸ್ಕೊಳ್ಳೋದಕ್ಕೆ ಜನ ಬೇಕಲ್ಲ.
ಹಾಗಾಗಿ ನೀವು ಹಿಂದೂ ಹಾಗೇ ಇರಬೇಕು, ನಾವು ಹೆಂಗಿಟ್ಟಿದ್ದೀವೋ ಹಂಗೆ ಇರಬೇಕು, ಗುಲಾಮರಾಗೇ ಇರಬೇಕು ಅಂಥ ಮನಸ್ಥಿತಿ ಸಂಪೂರ್ಣವಾಗಿದೆ ಅನ್ನೋದಕ್ಕೆ ಇದು ಮತ್ತೊಂದು ಉದಾಹರಣೆ ಅಷ್ಟೇ. ದಿನ ಬೆಳಗಾದ್ರೆ ಈ ಥರ ಉದಾಹರಣೆಗಳು ಸಾವಿರಾರು ಸಿಗ್ತವೆ. ಸೊ ಈಗ ಯು ಪಿ ರಸ್ರಾದಲ್ಲಿ ಒಂದು ನಾಮಕಾವಸ್ಥೆ ಒಂದು ಎಫ್ ಐ ಆರ್ ಆಗಿದೆ. ಅದರ ಮೇಲೆ ಒಂದಷ್ಟು ಜನನ ಬಂಧಿಸ್ತಾರೆ, ಅವ್ರಿಗೆ ಈಸಿಯಾಗಿ ಬೈಲು ಸಿಗುತ್ತೆ. ಅವ್ರು ಇನ್ನೊಂದು ಕಡೆ ಎಲ್ಲಾದರೂ ಹೋಗಿ ದಲಿತರ ಮೇಲೇನೋ ಮುಸ್ಲಿಮರ ಮೇಲೇನೋ ದೌರ್ಜನ್ಯ ನಡೆಸೋದಕ್ಕೆ ಇನ್ನೊಂದಷ್ಟು ಅವಕಾಶಗಳು ಸಿಗ್ತಾ ಇರ್ತವೆ. ಇದು ನಾರ್ಮಲ್, ಅದು ನಾರ್ಮಲ್, ಇದು ನಾರ್ಮಲ್. ಸೊ ಇದಿಷ್ಟು ಉತ್ತರ ಪ್ರದೇಶದಿಂದ ಬರ್ತಿರುವಂತಹ ದಲಿತ ಕುಟುಂಬದ ಮೇಲೆ ನಡೆದಿರುವಂತಹ ದಾಳಿಯ ವಿವರಗಳು. ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ Bhagyanarayana Boggavarapu.